ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡ್ಗೆ ಮನೆಗೆ. ಇವತ್ತೇನು ಸ್ಪೆಷಲ್ ರೆಸಿಪಿಪಾ ಅಂತಂದ್ರೆ ಪಾಲಕ್ ಸೊಪ್ಪಿನ ಬೇಳೆ ಮಾಡೋಣ್ರಿ. ಹೆಂಗೆ ಮಾಡೋದಂತ ನೋಡೋಣ. ಫಸ್ಟ್ ಪಾಲಕ್ನ ಚಲೋ ಹೊತ್ನಂಗೆ ತೊಳೆದಿಟ್ಕೋಬೇಕ್ರಿ. ಆಮ್ಯಾಗ ಒಂದು ಬೆಳ್ಳುಳ್ಳಿನ ಸುರಿದು ಇಟ್ಕೋಬೇಕು ನೋಡ್ರಿ, ಅಂದ್ರೆ ಅದು ಟೇಸ್ಟ್ ಕೊಡ್ತೈತ್ರಿ ಅದಕ್ಕೆ. ಆಮ್ಯಾಗ ಪಾಲಕ್ ಸೊಪ್ಪು ಏನು ತೊಗೊಂಡಿರ್ತಿಲ್ಲ, ಅದನ್ನ ಸಣ್ಣಂಗೆ ಹೆಚ್ಕೋಬೇಕ್ರಿ ಫಸ್ಟಿಗೆ. ಅಂದ್ರೆ ನೋಡ್ರಿ, ಸಣ್ಣಂಗೆ ಹೆಚ್ಕೊಂಡ್ವಿ ಈಗ ನಾವು. ಹೆಚ್ಕೊಂಡಾದ್ಮ್ಯಾಗ ಈ ಸೈಡ ಒಂದು ಪಾತ್ರೆಗೆ 2-3 ಟೇಬಲ್ ಸ್ಪೂನ್ನಷ್ಟು ತಿನ್ನೋ ಅಡುಗೆ ಎಣ್ಣೆನ ಹಾಕ್ಕೊಂಡು ಆಮ್ಯಾಗ ಸಾಸ್ವೆ ಜೀರಿಗೆನ ಹಾಕೋಬೇಕ್ರಿ. ಅದು ಒಂದು ಸ್ವಲ್ಪ ಚಟಾಪಟ ಚಟಾಪಟ ಅನ್ನ ಕತ್ಕೊಳ್ಳಿ ಅದಕ್ಕೆ ಬೆಳ್ಳುಳ್ಳಿನ ಹಾಕೋಬೇಕು ನೋಡ್ರಿ. ಬೆಳ್ಳುಳ್ಳಿ ಹಾಕೊಂಡಾದ್ಮ್ಯಾಗ ಆಮ್ಯಾಗ ಕರಿಬೇವನ್ನ ಇದಕ್ಕೆ ಹಾಕೋಬೇಕ್ರಿ. ಇದನ್ನು ಕಟ್ ಮಾಡಿ ಹಾಕೊಂಡೇನ್ರಿ ಒಂದು ಸ್ವಲ್ಪ. ನೀವು ಇಲ್ಲ ಇಡೀ ಕರಿಬೇವು ತಿಂತೀರಂದ್ರೆ ಓಕೆ, ನಾ ನಂಗೆ ಕಟ್ ಮಾಡಿದ ಅನುಕೂಲ ಆಕೈತ್ರಿ, ಅದಕ್ಕೆ ಕಟ್ ಮಾಡಿದ್ದು ಹಾಕೊಂಡೇನಿ. ಆಮ್ಯಾಗ ಸಣ್ಣಗೆ ಹೆಚ್ಚಿರುವಂತಹ ಪಾಲಕ್ ಸೊಪ್ಪನ್ನ ಹಾಕೊಂಡೇನ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋತನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣಂತ್ರಿ. ಆಮೇಲೆ ಈ ಸೈಡ ಬ್ಯಾಳಿನ ಕುದಿಸಿ ಇಟ್ಕೊಂಡಿದ್ದೆ ರೀ ನಾನು. ಅದನ್ನು ಚಲೋ ಹೊತ್ನಂಗೆ ಕುಕ್ಕರ್ದಾಗ ಎರಡು ಮೂರು ಸೀಟಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದನ್ನ ಈಗ ಇದಕ್ಕೆ ಆ್ಯಡ್ ಮಾಡತ್ತೇನೆ ನೋಡ್ರಿ. ಈಗ ಇದಕ್ಕೆ ಹಾಕೊಂಡೇನಿ. ಪ್ಲೀಸ್ ಎಲ್ಲರೂ ನನ್ನ channel like, share, comment, subscribe ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮ್ಯಾಗ ಬೆಲ್ ಐಕಾನ್ ಮ್ಯಾಗ ಯಾರು ಹೊಸ್ದಾಗಿ ವಿಡಿಯೋ ನೋಡತ್ತೀರಿ ನೋಡ್ರಿ, ಅವ್ರು ಪ್ಲೀಸ್ ಕ್ಲಿಕ್ ಮಾಡಿರಿ. ಈಗ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೊಂಡೇನ್ರಿ ನಾನು. ಈಗ ಅರ್ಶಿಣದ ಪುಡಿಯನ್ನು ಸಹ ಹಾಕೊಂಡೇನಿ ನೋಡ್ರಿ ನಾನು. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕಾಗ್ತದಲ್ಲ ಅಷ್ಟು ಉಪ್ಪನ್ನ ನೀವು ಆ್ಯಡ್ ಮಾಡ್ಕೋರಿ. ಈಗ ಇದನ್ನೊಂದು ಸ್ವಲ್ಪ ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡೇವಿ. ಈಗ ಮಿಕ್ಸ್ ಮಾಡ್ಕೊಂಡು ಆಮ್ಯಾಗ ಒಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೋರಿ. ಆಮೇಲೆ ಒಂದು ಸ್ವಲ್ಪ ಇಂಗನ, ಒಂದು ಚಿಟಿಕೆ ನೋಡ್ರಿ, ಒಂದು ಚಿಟಿಕೆ ಅಷ್ಟು ಫ್ಲೇವರಿನ ಸಂಬಂಧ ಒಂದು ಚಿಟಿಕೆ ಇಂಗನ ಇದಕ್ಕೆ ಆ್ಯಡ್ ಮಾಡ್ಕೋರಿ. ಆಮ್ಯಾಗ ಒಂದೆರಡು ಎರಡು ನಿಂಬೆ ಹಣ್ಣಿನ ರಸ ಇದಕ್ಕೆ ಆ್ಯಡ್ ಮಾಡ್ಕೋರಿ. ಬೇಕಾದ್ರೆ ಮಾಡ್ಕೋದು, ಬ್ಯಾಡಂದ್ರೆ ಬಿಡ್ಬೋದು ರೀ, ಅದು ನಿಮ್ದು ಟೇಸ್ಟ್. ನೀವು ಹುಳಿ ತಿಂತೀರಂದ್ರೆ ಮಾಡ್ಕೋರಿ, ಇಲ್ಲ ಅಂದ್ರೆ ಸುಮ್ಮನೆ ಬಿಟ್ಬಿಡ್ರಿ. ಈಗ ನೋಡ್ರಿ, ಆಮೇಲೆ ಧರ್ಮಸ್ಥಳದ ಮಸಾಲ ಪುಡಿ ರೀ ಇದು, ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೇನೆ ನೋಡ್ರಿ. ಇದನ್ನ ಇದಕ್ಕೆ ಹಾಕೊಂಡಾದ್ಮ್ಯಾಗ ಒಂದು ಸ್ವಲ್ಪ ಬೇಯಾಕೆ ಬಿಡೋಣಂತ್ರಿ. ಈಗ ಪಾಲಕ್ ಸೊಪ್ಪಿನ ಬೇಳೆ ಪಲ್ಯ ರೆಡಿ ಆಗೈತೆ ನೋಡ್ರಿ. ಈಗ ರೊಟ್ಟಿ ಜೊತೆ ಹಚ್ಕೊಂಡು ಇದನ್ನೀಗ ತಿನ್ನೋಣಂತ. ಹೆಂಗಾಗೈತೆ ಅಂತ ಹೇಳ್ತೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಯಾರು ಹೊಸ್ದಾಗಿ ವಿಡಿಯೋ ನೋಡತ್ತೀರಿ ಅವ್ರು ಪ್ಲೀಸ್ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನೋಡ್ರಿ, ಈಗ ಟೇಸ್ಟ್ ಮಾಡೋ ಹೊತ್ರಿ. ಟೇಸ್ಟ್ ಮಸ್ತ್ ಸೂಪರ್ ಆಗೈತ್ರಿ. ನೀವು ನಿಮ್ಮ ಮನೇಲಿ ಟ್ರೈ ಮಾಡ್ಕೊರಿ. ಬಾಯ್ ಬಾಯ್.